ನಮಸ್ಕಾರ, ಇದು ಕನ್ನಡ ದರ್ಶನ. ಇಂದಿನ ಪ್ರಮುಖ ಸುದ್ದಿ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳದ ವಿರುದ್ಧ ಹುಕ್ಕೇರಿಯಲ್ಲಿ ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ. ತಮ್ಮ ಜೀವನಕ್ಕೆ ಬಂದಿರುವ ಕಠಿಣ ಪರಿಸ್ಥಿತಿಯನ್ನು ಎದುರಿಸುತ್ತಾ ಮಹಿಳೆಯರು ಇಂದು ತಹಸೀಲ್ದಾರ್ ಕಚೇರಿಯವರೆಗೆ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಹಾಗೂ ವಿವಿಧ ಸಂಘಗಳಿಂದ ಸಾಲದ ಕಿರುಕುಳಕ್ಕೆ ತುತ್ತಾದ ಮಹಿಳೆಯರು ಇಂದು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಸೇರಿ ತಮ್ಮ ವೇಷ್ಮಣೆಯ ಕುರಿತು ಚರ್ಚಿಸಿದ್ರು. ಮಾಧ್ಯಮದೊಂದಿಗೆ ಮಾತನಾಡಿದ ಮಹಿಳೆಯರು, ಕಂತು ತುಂಬಲು ವಿಳಂಬವಾದ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳು ನಿಂದನೆ, ಬೆದರಿಕೆ ಮತ್ತು ಮಾನಸಿಕ ಕಿರುಕುಳ ನೀಡಿರುವ ಆರೋಪ ಮಾಡಿದ್ದಾರೆ. ಅವುಗಳಲ್ಲಿ ಕೆಲವು ಕೃತ್ಯಗಳು ಹೀಗೆ ಇವೆ. ಪ್ರತಿಭಟನೆಯು ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಸಾಗಿದ್ದು, ಮಹಿಳೆಯರು ಘೋಷಣೆಗಳನ್ನು ಕೂಗುತ್ತಾ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಸದಸ್ಯರು ಮತ್ತು ಮುಖಂಡರು ಮಹಿಳೆಯರ ಜೊತೆ ನಿಂತು ಬೆಂಬಲ ವ್ಯಕ್ತಪಡಿಸಿದರು. ಮಹಿಳೆಯರು ತಹಸೀಲ್ದಾರ್ ಪ್ರಕಾಶ್ ಕಲ್ಲೋಳಿಗೆ ಮನವಿ ಪತ್ರ ಸಲ್ಲಿಸಿ, ಕಿರುಕುಳ ನೀಡುತ್ತಿರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ವಿರುದ್ಧ ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಈ ಕುರಿತಾದ ಹೆಚ್ಚಿನ ವಿವರಗಳನ್ನು ನಮ್ಮ ವರದಿ ತಂಡವು ನಿಮ್ಮ ಮುಂದೆ ಇಡ್ತಾ ಇದೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಅತಿಕ್ರಮ ಕೃತ್ಯಗಳ ವಿರುದ್ಧ ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ಮಹಿಳೆಯರು ಆಗ್ರಹಿಸಿದ್ದಾರೆ. ಈ ಕುರಿತು ನಡೆಯುವ ಮುಂದಿನ ಘಟನೆಗಳಿಗೆ ನೀವು ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. ಇದು ಬೆಳಗಾವಿ ವರದಿ ಸುದ್ದಿ. ಧನ್ಯವಾದಗಳು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ರಾತ್ರಿ ಹತ್ತು ಮಂದಿ ಬಂದಾರ್ರಿ.
ರಾತ್ರಿ ಹತ್ತು ಗಂಟೆಗೆ, ರಾತ್ರಿ ಹತ್ತು ಗಂಟೆ ಬಂದಾರ್ರಿ ಅವ್ರ. ಹೆಂಗಸ್ರ ಏನ್ ಮಾಡತ್ರಿ, ಬೇಡತ್ರ ಅನ್ನಂಗಿಲ್ರಿ ಅವ್ರು.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ?
ಏನಾತ?
ಹತ್ತು ಮಂದಿ ಬಂದಾರ್ರಿ ಅವ್ರ.
ಹ್ಮ್.
ಅವ್ರ ಬಾಳ ಕಿರುಕುಳ ಕೊಡತಾರ್ರಿ.
ಅವ್ರ ಎಲ್ಲಿ ಹೋದಲ್ಲಿ ಅವ್ರ ಹಿಂದೆ ಬೆನ್ನ ಹತ್ತೋದ, ಎಷ್ಟ್ ಇರ್ತಿದ್ರಿ ಕಲೆಕ್ಷನ್ ಮಾಡುದ. ಏಳಂದ್ರ ರಾತ್ರಿ ಹನ್ನೊಂದರ ತಕ ಅದಾರ್ರಿ ಅವ್ರ, ರಾತ್ರಿ ಹನ್ನೊಂದರ ತಕ.
ಬರೀ ಏನ್ ಮಾಡ್ತೀರಿ ಮಾಡ್ರಿ, ನಮ್ ಸಾಲ ತುಂಬ್ರಿ ಅಂತಾರ ಅವ್ರ.
ಹಾ.
ಏನ್ ಮಾಡೋದ್ ನಾವ್ ಹೇಳ್ರಿ? ರಾತ್ರಿ ಯಾರ್ ಬರ್ತಾರ್ರಿ ಸರ್? ರಾತ್ರಿ ಬಾರಾಕ್ ಬಂದಾರ್ರಿ ಅವ್ರ. ರಾತ್ರಿ ಗಂಡಸ್ರು ಹತ್ತು ಮಂದಿ ಬಂದಾರ್ರಿ.
ಎರಡು ಗಂಟೆಗೆ?
ರಾತ್ರಿ ಯಾರ್ ಬರ್ತಾರ್ರಿ ಸರ್?
ಗಳಿಗೆ, ರಿಕವರಿ ಏಜೆಂಟ್ಗಳಿಗೆ.
ರೈತ ಮಹಿಳೆಯರ ರಕ್ತ ಹೀರುತ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ ಬಂದ್ ಆಗಲೇಬೇಕು.
ಧಿಕ್ಕಾರ, ಧಿಕ್ಕಾರ! ಸಂಗೀತ್ರಿ ಎರಡ್ನೂರು ರೂಪಾಯಿ ಜೈಬುನಮ್ಮ ಕಡೆ ಇಡಾಕಿಲ್ಲ ರೀ. ಹತ್ತು ಮಂದಿ ಬಂದ ಭಾಳ ಟಾರ್ಚರ್ ಕೊಟ್ರಿ ಜೈಬುನಮ್ಮ ಅವ್ರಿಗೆ. ಲೀಡರ್ ಅದಾರ್ರಿ, ಭಾಳ ಎದೆ ಹೊಡ್ಕೊಂಡಾರಿ. ಇವ್ರ ಮನ್ಯಾಗ ಹಾಸಿಗೆ ಮಲ್ಕೊಂಡಾರಿ. ಈಗ ಏನ್ ಮಾಡ್ಬೇಕು ಹೇಳ್ರಿ ನಾವು? ಈ ಪೇಷಂಟ್ ನೋಡ್ಬೇಕಾ ಏನ್ ಹೋರಾಟ ತೆಗಿಬೇಕಾ? ಬೇಕು ಬೇಕು, ನ್ಯಾಯ ಬೇಕು ನಮ್ಗ, ಬೇಕು, ನ್ಯಾಯ ಬೇಕು. ನಮ್ಗ ಕುತ್ತಿಗೆಗೆ ಬಂದೈತಿ, ಏನ್ ಮಾಡೋದು ಹೇಳ್ರಿ ನಾವು?
ತಗೋದಿಲ್ಲ ಅದರ್ರಿ. ನಮ್ ಮಾಡಿದಾರ ಕತಿ ನಮ್ದೇ ಸಂಗಿಲ್ಲ ಏನಿಲ್ರಿ. ನಮ್ಮ ಮನಿ ಮುಂದ ನೀವು ಹೋರಾಟ ಇದು ಎ- ಮಾಡ್ರ ಚಲೋ ರೀ. ನೀವು ಮಾಡಿಲ್ಲ ಅಂದ್ರೆ ಮತ್ತ ಹೋಗುರ, ಮತ್ ಮಾಡೋರು ನಾವು. ಹಾ, ಮತ್ ನಾವ್ ಮಾಡೋರ ಇದು ಹೋರಾಟ ಚೈತನ್ಯದಾರ್ ಮ್ಯಾಲ ತಗೋಬೇಕ್ರಿ ನೀವು. ಹಾ, ಅವ್ರ್ದ ಅವ್ರ್ದ ಫೈನಾನ್ಸ್ ಅವ್ರ್ದ ಇದೆಲ್ಲ ಮಾಡತ್ತಿ.
ಈಗ ಬುಧವಾರಕ್ಕೆ ಹದಿನೈದು ದಿವಸ ಆಗ್ತೈತ್ರಿ ಸರ್.
ಹ್ಮ್ ಈ ಸಂಘ ಸಂಬಂಧ ಹೋಗಿದಾರ್ರಿ.
ಈ ಸರ್ ಚೈತನ್ಯ ಸಂಘ ಸಂಬಂಧ ತಗೊಂಡ್ ಹೋಗಿ ಕೂಸ್ಗಿ ಈಕಿಗೆ ಕುಣಿಸಿ ಬಿಟ್ಟಿದಾಳ್ರಿ ಮೇಡಮ್, ಚೈತನ್ಯ ಸಂಘ ಮೇಡಮ್ ರೀ.
ಹ್ಮ್ ಹ್ಮ್
ಈ ಸ್ಕೂಟ್ರಿ ಮೇಲೆ ತಗೊಂಡ್ ಹೋಗಿ ಕುಣ್ಸ್ಕೊಂಡಾಳ ನೋಡ್ರಿ.
ಹ್ಮ್
ಏನ್ ಮಾಡ್ತಾರ್ರಿ? ಹೋಗ್ಬಿಟ್ಟಿದಾಳ್ರಿ, ಮನ್ಯಾಗ ಇಲ್ರಿ. ಎಲ್ಲಿ ಹೋಗಿದಾಳ ಆಮಲ್ರಿ ಸಸಿ.
ಎರಡು ಸಾತ ಈಗ.
ಹದಿನೈದು ದಿವಸ ಆತ್ರಲ್ಲ.
ಹ್ಮ್ ಇವ್ರ ಸಂಘದಾರ ಹೋದಾರ್ರಿ.
ಆ ಸಂಘದಾಗ ತಗೊಂಡ್ ಹೋಗಿ ಕುಣ್ಸಿ ಬಿಟ್ಟಿದಾರ. ಊಟ ಇಲ್ಲ, ತಿಂಡಿ ಇಲ್ರಿ. ಕೂಸು ಸಣ್ಣ ಕೂಸು, ಎರಡು ವರ್ಷದ ಕೂಸು ರೀ. ಏನ್ ಮಾಡ್ತೀರಿ ಹೇಳ್ರಿ?
ಯಾವ ಊರಿಗೆ ಕರ್ಕೊಂಡು ಹೋಗ್ಯಾರ್ರಿ?
ಎಲ್ಲಿ ಹೋಗಿದಾಳ ಆಮಲ್ರಿ, ಮನ್ಯಾಗ ಇಲ್ರಿ ಈಕಿ. ಊರಾಗ ಇಲ್ಲ, ತವ್ರ ಮನ್ಯಾಗನು ಇಲ್ರಿ.
ಹ್ಮ್ ಹ್ಮ್ ಏನ್ ಅವ್ರ ಹೆಸರು ರೀ?
ಹಸಿನ ಹತ್ತಾರ್ರಿ.
ಹ್ಮ್.
ತಾಯಂದಿರಿಗೆ ಅನ್ಯಾಯವಾಗ್ತಿದೆ. ಯಾವುದೇ ಫೈನಾನ್ಸ್ ಅವರು ಟೈಮಿಂಗ್ ಬಿಟ್ಟು ಮನೆಗೆ ಬಂದು ಟಾರ್ಚರ್ ಕೊಡೋದು ತಪ್ಪಾಗ್ತೈತ್ರಿ. ಅದೇ ರೀತಿ ಯಾವುದೇ ರೀತಿ ಅನ್ಯಾಯ ಆದಲ್ಲಿ, ಮಹಿಳಾ ಸಂಘಟನೆ ಅನ್ಯಾಯ ಆದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ಭಾರತ ಸರ್ಕಾರದ ಆರ್ ಬಿ ಐ ನಿರ್ದೇಶನ ಪ್ರಕಾರ ಯಾವ ರೀತಿ ಇವತ್ತು ಸಾಲ ವಸೂಲಿ ನಿಯಮ ಇದೆ ಅಂದರೆ, ಮುಂಜಾನೆ ಹತ್ತರಿಂದ ಸಂಜೆ ಐದು. ಆದರೆ ಈ ಫೈನಾನ್ಸ್ ಅವರು, ಮೈಕ್ರೋ ಫೈನಾನ್ಸ್ ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ರಾತ್ರಿ ಎಂಟಾಗಲಿ ಹತ್ತಾಗಲಿ ಮನೆಗೆ ಬಂದು ಕೊಂಡಂಥ ಪ್ರವೃತ್ತಿ ಬಂದ್ ಮಾಡಬೇಕು. ಈ ನೊಂದಂಥ ಮಹಿಳೆಯರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕಂತ ಈ ಸರ್ಕಾರ ಕೆಲಸ ಮಾಡಬೇಕಂತ ಕೇಳ್ಕೊಳ್ತೀವಿ.
ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್, ಬರ್ಲಿ. ಇವತ್ತಿನ ದಿನ ನಾವು ಇಲ್ಲಿ ಹುಕ್ಕೇರಿ ತಾಲೂಕಾ ಪ್ರವಾಸಿ ಮಂದಿರದಲ್ಲಿ ತೊಂದರೆ ಕೊಡ್ತಕ್ಕಂಥ ಇವು ಮೈಕ್ರೋ ಫೈನಾನ್ಸ್ಗಳು ಎಲ್ಲ ಬಂದ್ ಆಗಬೇಕು. ಯಾಕಂದ್ರೆ ಇವರು ನಲ್ವತ್ತು ನಲ್ವತ್ತೈದು ಪರ್ಸೆಂಟ್ ಬಡ್ಡಿ ತಗೋತಾರೆ. ಅದಕ್ಕೆ ಇವರ ಮುಂಜಾನೆ ಟೈಮಿಂಗ ಹತ್ತರಿಂದ ಸಾಯಂಕಾಲ ಐದರ ತನಕ ಇದ್ರೆ ರಾತ್ರಿ ಹನ್ನೊಂದು ಗಂಟೆ ತನಕ ಮನೆಗೆ ಹೋಗಿ ಅವ್ರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಇವೆಲ್ಲ ಮೈಕ್ರೋ ಫೈನಾನ್ಸ್ಗಳು ಬಂದ್ ಆಗಬೇಕು ಹೊತ್ತು ಅಂಥದ್ರಾಗ ಇವರ ಬೇಜಾರಾಗಿ ಕೇಸಿಂದ ಆತ್ಮಹತ್ಯೆ ಮಾಡ್ಕೊ ಇಲ್ಲ. ಇದೆಲ್ಲ ನಮ್ಮ ಎಲ್ಲ ಮಹಿಳೆ ಸಂಘ ಮಾತ್ರ.
ಕೂಡ ಮೈಕ್ರೋ ಫೈನಾನ್ಸ್ಗಳಿಗೆ ವಸೂಲಿ ಮಾಡಬಾರ್ದು ಅಂತೇಳಿ ಅವರು ಕೂಡ ಈಗ ಆಲ್ರೆಡಿ ಈಗ ಮೀಟಿಂಗ್ ಮಾಡಿ ಅವರಿಗೊಂದು ನೋಟಿಸನ್ನು ಹೊರತುಪಡಿಸಿದ್ದಾರೆ. ಆದರೂ ಕೂಡ ಮುಖ್ಯಮಂತ್ರಿ ಮಾತು ಕೇಳದೇನೂ ಕೂಡ ತಾಯಂದ್ರಿಗೆ ಮತ್ತೆ ಮನೆಗೆ ಹೋಗೋದು ಕಿರುಕುಳ ಕೊಡ್ತಾ ಇದ್ದಾರೆ. ಇದನ್ನು ಮುಖ್ಯಮಂತ್ರಿಗಳು ಗಮನ ತಗೋಬೇಕು. ತಕ್ಷಣ ಯಾವ ಬ್ಯಾಂಕ್ಗಳನ್ನು ಕಿರುಕುಳ ಕೊಡ್ತಾ ಇದ್ದಾರೆ ಆ ಬ್ಯಾಂಕ್ಗಳಿಗೆ ಸೀಸ್ ಮಾಡ್ಬೇಕಂತೇಳಿ ನಾನು ಕೂಡ ಲೈಸೆನ್ಸ್ ಸೀಸ್ ಮಾಡಬೇಕು. ಆ ಕೊಟ್ಟಂಥ ತಾಯಿಗೆ ಏನು ನೋವು ಕೊಡ್ತಾ ಇದ್ದಾರೆ ಅವ್ರಿಗೆ ಕೂಡ ಪರಿಹಾರ ಇದೇ ಫೈನಾನ್ಸ್ ಅವ್ರು ವಾಪಸ್ ಅವದೇ ತಾಯಿಗೆ ಕೊಡ್ಬೇಕಂತೇಳಿ ನಮ್ಮ ರೈತ ಸಂಘದಿಂದ ನಾವು ಮನವಿ ಮಾಡ್ತಾ ಇದ್ದೇವೆ. ಮತ್ತು ತಹಸೀಲ್ದಾರ್ ಅವರಿಗೆ ಮುಖಾಂತರ ನಾವು ಮಾನ್ಯ ಡಿ ಸಿ ಅವ್ರಿಗೆ ಕಳಿಸಿ ಡಿ ಸಿ ಅವರಿಂದ ಸಿ ಎಮ್ ಅವ್ರಿಗೆ ಮುಟ್ಟಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಗಮನ ತಗೋಬೇಕು. ಈಗಾಗಲೇ ಗ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಮತ್ತು ಗೃಹ ಸಚಿವರು ಕೂಡ ಇದ್ರ ಜೊತೆ ಡಿಸ್ಕಸ್ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಮೂರು ಜನ ಕೂಡಿ ಇದನ್ನು ಡಿಸ್ಕಸ್ ಮಾಡಿ ಈ ಮೈಕ್ರೋ ಫೈನಾನ್ಸ್ಗಳಿಗೆ ನೋಟಿಸನ್ನು ಹೊರತುಪಡಿಸಿ ಕೂಡ ಈಗಾಗಲೇ ಮತ್ತೆ ಕಿರುಕುಳ ಚಾಲಾಗಿದೆ. ಅದನ್ನು ನಮ್ಮ ದಂಡಾಧಿಕಾರಿಗಳು ಎಚ್ಚರಿಕೆ ತಗೊಂಡು ಅದು ಯಾರು ಕಿರುಕುಳ ಕೊಡ್ತಾ ಇದಾರೆ ಅಂತ ಫೈನಾನ್ಸ್ಗಳಲ್ಲಿ ಇಮಿಡಿಯೇಟ್ಲಿ ಇವ್ರ ಕಡೆ ಸೀಸ್ ಮಾಡೋಂಥ ಅವರಲ್ಲಿ ಕೆಪಾಸಿಟಿ ಇರ್ತೈತಿ, ಅದನ್ನು ಸೀಸ್ ಮಾಡ್ಬೇಕಂತೇಳಿ ನಾನು ಎರಡು ಮಾತು ಹೇಳಕ್ಕೆ ಬಯಸ್ತೇನೆ ಮಾಧ್ಯಮ ಮುಖಾಂತರ.
ನೋಡಿಲ್ಲ, ಇಲ್ಲಿ ಹಾಪಾಗ್ಬೇಕ್ರಿ.
ಹಾಪ್ ಹಾಪ್ ಐತಿ ಬರೋಬ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ನಾವು ಎಲ್ಲರೂ ಕೂಡೋ ಉದ್ದೇಶ ಏನಂದ್ರೆ, ಈ ಮೈಕ್ರೋ ಫೈನಾನ್ಸ್ದವರು ನಮ್ಮ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಭಾಳ ಕಿರಿಕಿರಿ ಕಿರಿಕಿರಿ ಮಾಡತಾ ಇದ್ದಾರೆ. ಮತ್ತು ರಾತ್ರಿ ಬಂದು ಕೂತ್ರೆ ಎದ್ದು ಹೋಗೋದಿಲ್ಲ, ವಿಷ ತೊಗೊಂಡು ಸಾಯಿರಿ, ನಾವು ರೊಕ್ಕ ತುಂಬೋ ಮಟ್ಟ ನಿಮ್ಗೆ ಬಿಡಂಗಿಲ್ಲ, ಈ ಥರ ಕಿರ್ಕು ಕಿರುಕುಳ ಕೊಡತ್ತಾರ.
ಆ ನಿಟ್ಟಿಂದ ನಾವು ಅವರಿಗೆ ಎಚ್ಚರಿಕೆ ಕೊಡಬೇಕು. ರೈತ ಸಂಘದಿಂದ ಎಚ್ಚರಿಕೆ ನಾವು ಕೊಡ್ತಾ ಇದ್ದೀವಿ ಮಾಧ್ಯಮ ಮುಖಾಂತರ. ಅವರ ಫೈನಾನ್ಸ್ ಏನು ಇರಬೇಕು, ಏನು ಬಂದ್ ಮಾಡ್ಕೊಂಡು ಹೋಗಬೇಕು, ಅವ್ರು ವಿಚಾರ ಮಾಡಬೇಕು. ಏನಾದರೂ ನಮ್ಮ ಕೂಲಿ ಕಾರ್ಮಿಕರಿಗೆ, ರೈತ ಬಾಂಧವರಿಗೆ ಏನಾದ್ರು ಭಾಳ ಇನ್ನು ಕಿರುಕುಳ ಕೊಟ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ನಾವು ಈ ಫೈನಾನ್ಸ್ಗಳು ಬಂದ್ ಮಾಡಿ ನೀವು ಹಾದಿ ಬೀದಿಗೆ ತರಬೇಕಾಗುತ್ತದೆ. ನಿಮ್ಗೆ ನಿಮ್ಮ ಮಾಧ್ಯಮ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ತೋರಿ
ಇವತ್ತಿನ
ಇತ್ಯ.
ನಮ್ಮ ರೈತ ಸಂಘಟನೆ ವತಿಯಿಂದ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಇವತ್ತು ಹುಕ್ಕೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಾಗಿದ್ದು, ಇವತ್ತು ಯಾವ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರೆ, ಈ ಒಂದು ಸಂಘದ ಸಾಲ ಮುಟ್ಟಿಸ್ಬೇಕಾದ್ರೆ ಮತ್ತೊಂದು ಸಂಘಕ್ಕೆ ಸಾಲಕ್ಕೆ ಹೋಗ್ಬೇಕಾಗೈತಿ. ಆ ಎರಡು ಮೂರು ಸಂಘಗಳನ್ನು ಸಾಲ ಮುಟ್ಟಿಸ್ಬೇಕಾದ್ರೆ ಆ ಮುತಗಾರ ಕಡೆ ಹೋಗ್ಬೇಕಾಗೈತಿ. ಆ ಮುತಗಾರ ಸಾಲ ಭೀ ತುಂಬಬೇಕು ಮತ್ತು ಈ ಮೈಕ್ರೋ ಫೈನಾನ್ಸ್ ಸಾಲನೂ ತುಂಬಬೇಕು. ಮೈಕ್ರೋ ಫೈನಾನ್ಸ್ ಹೆಂಗೈತೆ ಅಂದ್ರೆ, ಇವತ್ತು ಅವ್ರು ಬಂದು ಕೂತ್ರಂದ್ರೆ ಅಂದ್ರೆ ದುಡ್ಡು ತುಂಬುವವರೆಗೆ ಹೇಳೋದಿಲ್ಲ. ಅದು ರಾತ್ರಿ ಒಂದಾಗಲಿ, ಎರಡಾಗಲಿ, ಮೂರಾಗಲಿ. ಈ ರೀತಿ ಕಿರುಕುಳ ಅಂದ್ರೆ ಹೆಣ್ಮಕ್ಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು. ನಿಮ್ಮ ಸಾಲ ತುಂಬಕ್ಕಾಗಲಿಲ್ಲ ಅಂದ್ರೆ ನೂರು ರೂಪಾಯಿ ನಾವೇ ಕೊಡ್ತೇವೆ, ಇಸಾ ಕೊಡಿರಿ ನೀವು. ಇಸಾ ಕೊಡೋದಕ್ಕಿಂದ ನೀವು ಸತ್ರೆ ಅಂದ್ರೆ ಈ ಸಾಲ ಮನ್ನಾ ಆಗ್ತೈತಿ. ಅಂದ್ರೆ ಯಾವ ರೀತಿ ಮಾನಸಿಕವಾಗಿ ಇವತ್ತು ಕಿರುಕುಳ ಮಾಡ್ತಾ ಇದಾರೆ ಅಂದ್ರೆ, ಈ ಮೈಕ್ರೋ ಫೈನಾನ್ಸರು ವಿಪರೀತ ಪ ಬಡ್ಡಿಯನ್ನು ತಗೊಂತ ಒಂದು ಮೈಕ್ರೋ ಫೈನಾನ್ಸ ಕರ್ನಾಟಕ ರಾಜ್ಯದಾಗ ಇವತ್ತು ಎಲ್ಲ ಮಹಿಳೆಯರಿಗೆ ಭಾಳ ತೊಂದರೆ ಮಾಡ್ತಾ ಇದೆ. ಆದಷ್ಟು ಬೇಗ ಈ ಸರ್ಕಾರ ಈ ಮಹಿಳೆಗೆ ಆದಂಥ ಅನ್ಯಾಯವನ್ನು ಇವತ್ತು ನಾವು ಸಂಘಟನೆಯಿಂದ ಖಂಡಿಸಿ ಈ ಮಹಿಳೆಯರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇವೆ.